ಜಿಲ್ಲೆಯಲ್ಲಿ ಆತಂಕ ತಂದೊಡ್ಡುತ್ತಿರುವ ಸುಮಾರು 150 ಪುಂಡಾನೆಗಳನ್ನು ಸೆರೆ ಹಿಡಿದು ಪ್ರತ್ಯೇಕವಾಗಿ ಪುನರ್ವಸತಿಗೊಳಿಸಲು ಹೊಸ ಯೋಜನೆ ಬಗ್ಗೆ ಸಂಸದ ಯದುವೀರ ಕೃಷ್ಣದತ್ತ ನರಸಿಂಹರಾಜ ಒಡೆಯರ್ ಅಧ್ಯಕ್ಷತೆಯಲ್ಲಿ ಗುರುವಾರ ನಡೆದ ದಿಶಾ ಸಭೆಯಲ್ಲಿ ಚರ್ಚಿಸಲಾಯಿತು. ಜಿಲ್ಲಾ ಅಭಿವೃದ್ಧಿ ಮತ್ತು ಸಮನ್ವಯ ಸಮಿತಿ ಸಭೆಯಲ್ಲಿ ಅರಣ್ಯ ಇಲಾಖೆ ಪ್ರಗತಿ ಬಗ್ಗೆ ಮಾಹಿತಿ ಪಡೆದ ಯದುವೀರ್, ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆಯಿಂದ ಪ್ರಯೋಜನವಾಗಲಿದ್ದು, ಯೋಜನೆಯನ್ನು ಶೀಘ್ರ ಪೂರ್ಣಗೊಳಿಸಿ ಎಂದು ಸೂಚಿಸಿದರು. ಈ ವೇಳೆ ಅರಣ್ಯಾಧಿಕಾರಿಗಳು ಜಿಲ್ಲೆಯಲ್ಲಿ ಸುಮಾರು 150 ಆನೆಗಳಿಂದ ಜನರು ಉಪಟಳ ಅನುಭವಿಸುತ್ತಿದ್ದು, ಅವುಗಳನ್ನು ಸೆರೆ ಹಿಡಿದು ಪುನರ್ವಸತಿಗೊಳಿಸಲು ನಿರ್ಧರಿಸಲಾಗಿದೆ ಎಂದರು. ಈಗಾಗಲೇ ಸಭೆಯಲ್ಲಿ ಈ ಬಗ್ಗೆ ಚರ್ಚಿಸಲಾಗಿದೆ ಎಂದು ಅಧಿಕಾರಿ ತಿಳಿಸಿದಾಗ, ಯೋಜನೆ ಕಾರ್ಯಗತವಾದರೆ ತುಂಬಾ ಅನುಕೂಲವಾಗಲಿದೆ ಎಂದು ಶಾಸಕ ಸುಜಾ ಕುಶಾಲಪ್ಪ ಮತ್ತು ಯದುವೀರ್ ಹೇಳಿದರು.
ಹಿಂದೆ ಯಾವ ರೀತಿ ಬೇರೆ ಇಲಾಖೆಗಳು ಟೇಬಲ್ಗಳು ಕೊಟ್ಟಿದ್ದಾರೆ, ಅದರದ್ದು ಬೇಕು.
ಹಾಂ, ಅದು ಕೊಟ್ಟಿಲ್ಲ ಸರ್. ಅದು ಆಕ್ಚುಲಿ ನಮ್ಮಲ್ಲಿ ಮೂರು ನಾಲ್ಕು ವಿಭಾಗಗಳಿದೆ sir.
ಈಗ
Madikeri division sir, Virajpet division ಇದೆ ಸರ್, ಮತ್ತೆ ಮಡಿಕೇರಿ ವೈಲ್ಡ್ ಲೈಫ್ ಡಿವಿಷನ್ ಮತ್ತೆ ನಾಗರಹೊಳೆ ಇಷ್ಟು ಬರೋದ್ರಿಂದ ಪ್ರತ್ಯೇಕವಾಗಿ ಅವರು ಸಬ್ಮಿಟ್ ಮಾಡಿದ್ದಾರೆ ಸರ್ ಇಲ್ಲಿ.
ರೈಲ್ವೆ ನಿಮ್ಮದು ರೈಲ್ವೆ ಕೆಲಸ ಇವಾಗಲೂ ನಡೀತಾ ಇದೆ, ನಿಂತೋಗಿದೆ ರೈಲ್ವೆ ಬ್ಯಾರಿಕೇಡಿಂಗ್?
ಹೌದು ಸರ್, ನಮ್ಮಲ್ಲಿ 8.33 ಕಿಲೋಮೀಟರ್ಸ್ ನಡೀತಾ ಇದೆ ಸರ್. ಹಾಗೇನೆ ನಾಗರಹೊಳೆ
ನಾಗರಹೊಳೆದು ಸಂಪೂರ್ಣವಾಗಿ ನಿಂತೋಗಿದೆ ಅಂತ ಕೇಳಿದೆ.
ಇಲ್ಲ ಸರ್, ನಮ್ಮಲ್ಲಿ ಇಲ್ಲಿ ಕುಶಾಲನಗರ ವ್ಯಾಪ್ತಿಯಲ್ಲಿ 8.33 ಕಿಲೋಮೀಟರ್ಸ್ ನಡೀತಿದೆ ಸರ್.
ಎಲ್ಲೆಲ್ಲಿ ಕುಶಾಲನಗರ.
ಸರ್ ಕುಶಾಲನಗರ ಸರ್. ಮತ್ತೆ ಇನ್ನ ಮಾಹಿತಿ ಪ್ರಕಾರ ನಾಗರಹೊಳೆ ವಿಭಾಗದಲ್ಲಿ 1439 ಲಕ್ಷಕ್ಕೆ ಇದೆ ಸರ್ ಮಡಿಕೇರಿ ಡಿವಿಷನಲ್ಲಿ. ಮತ್ತೆ ಅದರಲ್ಲಿ ಪ್ರೋಗ್ರೆಸ್ ಆಗಿದೆ ಸರ್. ಈ ವರ್ಷದಲ್ಲಿ 106 ಲ್ಯಾಕ್ಸ್. ಅದಲ್ಲದೆ ಸೋಲಾರ್ 7.65 ಕಿಲೋಮೀಟರ್ಸ್ ನಾವು 43 ಲ್ಯಾಕ್ಸ್ಗೆ ಮಾಡಿದ್ದೀವಿ ಸರ್. ಮತ್ತು ಈ ಆನೆ ಸುಮಾರು ಆನೆಗಳು ತೋಟಗಳಲ್ಲಿದೆ, ಅದನ್ನು ಇದಕ್ಕೆ ಕಳಿಸ್ಲಿಕ್ಕೆ ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅಂತ ಏನೇ ಇತ್ತು ಸರ್. ಅದರಲ್ಲಿ ಈಗ ಒಂದು ಮುಖ್ಯವಾಗಿ ನಾವು ಮಾಡಿದ್ದಂದ್ರೆ ಸರ್, ನಮ್ಮಲ್ಲಿ ಹಿಂದೆಯಿಂದ ಆನೆಗಳನ್ನು ಓಡಿಸ್ಲಿಕ್ಕೆ ಮತ್ತು ಮಾನಿಟರ್ ಮಾಡಲಿಕ್ಕೆ ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ಸ್ ಅಂತ ಮತ್ತು ADC anti depression teams ಅಂತೇಳಿ ಮತ್ತು ETF ಅಂತೇಳಿ ಕಳೆದ ವರ್ಷದಲ್ಲಿ ರಚನೆ ಆಗಿದೆ ಸರ್. ಈ ಸರಿ ಅವನ್ನೆಲ್ಲ ಕ್ರೋಢೀಕರಿಸಿ ನಾವು ಎಂಟೈರ್ ಏನು ನಮ್ಮ ಡಿಸ್ಟ್ರಿಕ್ಟನ್ನು ಒಂದು ಕ್ಯಾಂಪ್ಸ್ ಮಾಡಿದ್ವಿ sir, human animal conflict teams ಅಂತೇಳಿ. ಸೊ ಎಲ್ಲ ಏರಿಯಾನು ಯಾವುದಾದ್ರೂ ಒಂದು ಟೀಮು ಕಂಟಿನ್ಯೂಸ್ ಆಗಿ ಅಬ್ಸರ್ವೇಷನ್ನಲ್ಲಿ ಇರುತ್ತೆ ಸರ್. ಅಂದರೆ ಅಲ್ಲಿರ್ತಕ್ಕಂಥ ಆನೆಗಳನ್ನು ನಿರಂತರವಾಗಿ ನಾವು ಮಾನಿಟರ್ ಮಾಡೋದು. ಅರಣ್ಯ ಭವನ ಮಡಿಕೇರಿಯಲ್ಲಿ ಒಂದು ಕಂಟ್ರೋಲ್ ರೂಮ್ ಮಾಡಿದ್ವಿ sir, circle level control room. ಅದಕ್ಕೆ ಎವ್ರಿ ಡೇ ಮೂರು ಸಾರಿ ನಮಗೆ ಮಾಹಿತಿ ಬರುತ್ತೆ ಸರ್, ಆನೆಗಳು ಎಲ್ಲೆಲ್ಲಿದೆ ಚಲನವಲನ. ಆ ಮಾಹಿತಿಯನ್ನು ನಾವು SMS ಮುಖಾಂತರ ಸ್ಥಳೀಯ ಜನರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಜನ ಅಲರ್ಟ್ ಇರಲಿಕ್ಕೆ ಮತ್ತು ಸ್ಥಳೀಯವಾಗಲೂ ಸಹ ಅಲ್ಲಿ ವಾಟ್ಸಪ್ ಗ್ರೂಪ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಜನರಿಗೆ ಮಾಹಿತಿಯನ್ನು ನಾವು ತಲುಪಿಸ್ತಾ ಇದ್ದೀವಿ ಸರ್. ಇದರಿಂದ ಏನು ಹ್ಯೂಮನ್ ಡೆತ್ಸು ಮತ್ತು ಇಂಜುರೀಸ್ ಆಗೋದನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಎಲ್ಲ ಸ್ಟ್ಯಾಟಿಸ್ಟಿಕ್ಸ್
ಅರಣ್ಯದಲ್ಲಿರುವ ಲಂಟಾನ ಪೊದೆಗಳನ್ನು ತೆರವುಗೊಳಿಸುವಂತೆ ಯದುವೀರ್ ಕಟ್ಟಪ್ಪಣೆ ಮಾಡಿದರು. ಇದರಿಂದ ವನ್ಯ ಪ್ರಾಣಿಗಳಿಗೆ ತೊಂದರೆಯಾಗುತ್ತಿದೆ ಎಂದು ಅವರು ಗಮನ ಸೆಳೆದಾಗ ಈ ಬಗ್ಗೆ ಪ್ರಸ್ತಾಪವಿದ್ದು ಕಾರ್ಯಯೋಜನೆ ಸಿದ್ಧವಿದೆ ಎಂದು ಅಧಿಕಾರಿ ಹೇಳಿದರು. ಕುಕ್ಲೂರು ವ್ಯಾಪ್ತಿಯಲ್ಲಿ ಹುಲಿ ಸಂಚಾರದ ಆತಂಕವಿರುವ ಬಗ್ಗೆ ಸುಜಾ ಕುಶಲಪ್ಪ ಗಮನಕ್ಕೆ ತಂದಾಗ ಈ ಬಗ್ಗೆ ಅಧಿಕಾರಿಗಳು ಪರಿಶೀಲನೆ ನಡೆಸುತ್ತಿದ್ದು ಅನುಮತಿ ಪಡೆದು ಹುಲಿಯನ್ನು ಸೆರೆ ಹಿಡಿಯಲಾಗುವುದು ಎಂದು ಅಧಿಕಾರಿ ಹೇಳಿದರು. ಈ ಮಧ್ಯೆ ಆನೆಗಳ ಉಪಟಳದ ಬಗ್ಗೆ ಮಾಹಿತಿ ನೀಡಿದ ಅಧಿಕಾರಿ, ಜಿಲ್ಲೆಯಲ್ಲಿರುವ ಆನೆ ಕಾರ್ಯಾಚರಣೆ ತಂಡವನ್ನು ವಿಂಗಡಿಸಿ ಪ್ರತ್ಯೇಕ ತಂಡಗಳಾಗಿ ರೂಪಿಸಲಾಗಿದ್ದು ಆನೆಗಳ ಚಲನವಲನದ ಮಾಹಿತಿ ಪಡೆಯಲಾಗುತ್ತಿದೆ. ವಾಟ್ಸ್ಆಪ್ ಗ್ರೂಪ್ ರಚಿಸಿ ಈ ಬಗ್ಗೆ ಜನರಿಗೂ ಮಾಹಿತಿ ನೀಡಲಾಗುತ್ತಿದೆ. ಇದರಿಂದ ಪುಂಡಾನೆಗಳ ಚಲನವಲನ ಅರಿತು ಜನರು ಎಚ್ಚರಿಕೆ ವಹಿಸಲು ಸಹಾಯವಾಗುತ್ತದೆ ಎಂದು ಅಧಿಕಾರಿ ಹೇಳಿದರು. ಈ ವೇಳೆ ಕಿಡಿಕಾರಿದ ಸುಜಾ ಕುಶಲಪ್ಪ, 2 ವರ್ಷಗಳಿಂದಲೂ ಇದೇ ಸಮಸ್ಯೆಯನ್ನು ಹೇಳುತ್ತಿದ್ದೀರಿ ಎನ್ನುತ್ತಾ ಕಾರ್ಯಾಚರಣೆ ತಂಡದಲ್ಲಿ ಸ್ಥಳೀಯರನ್ನೇ ಹೆಚ್ಚಾಗಿ ಬಳಸಿಕೊಳ್ಳುವಂತೆ ಸಲಹೆ ನೀಡಿದರು.
ನೀವು ಆನೆ ಇರೋದು. ಈಗ ಅದಕ್ಕೆ ಆನೆ ಹಿಡಿಯುವವ್ರನ್ನ ಓಡಿಸುವವ್ರನ್ನ ಎಲ್ಲೆಲ್ಲಿದು ಬಿಜಾಪುರ ಬಿಜಾಪುರ ಅಂತ ತಂದ್ರೆ ಓಡ್ಸಕ್ಕಾಯ್ತದ? ಇಲ್ಲಿಯವ್ರನ್ನೇ ರಿಕ್ರೂಟ್ಮೆಂಟ್ ಮಾಡಬೇಕು. ಇಲ್ಲಿ SC ST ಅವ್ರಿಗೆ ಅದರ ಆನೆಯ ಬಗ್ಗೆ ಬಹಳ ಅವರಿಗೆ ನುರಿತರು ಇರ್ತಾರೆ. ಈಗ ನಿಮ್ಮ ಸ್ಟಾಫಲ್ಲಿ ಅರ್ಧ ಹೊರಗಡೆಯವರು ಇರ್ಬೇಕು ಕಾಣ್ತದೆ, ಅವ್ರು ಆನೆ ಓಡಿಸ್ತಾರಾ?
ಸರ್, ಈ ಕಾಯಂ ಸಿಬ್ಬಂದಿಗಳಲ್ಲಿ ಸರ್, ಅದು ಇಲಾಖೆ ಕಾಯಂ ಸಿಬ್ಬಂದಿ ನೇಮಕಾತಿಲಿ ಹೆಚ್ಚಿನ ಜನ ನಾರ್ತ್ ಕರ್ನಾಟಕವರು ಇದ್ದಾರೆ ಸರ್. ಬಟ್ ನಾವು ETF ಮತ್ತೆ ಏನು ಔಟ್ಸೋರ್ಸ್ ಅಲ್ಲಿ ತಗೊಳ್ತೀವಿ, ಅವರೆಲ್ಲ ಸ್ಥಳೀಯರಿದ್ದಾರೆ ಸರ್. ಅದರಲ್ಲೂ ನಾವು ಸ್ಥಳೀಯ ಏನು ST ಜನಾಂಗಕ್ಕೆ ಆದ್ಯತೆ ಕೊಡ್ತೀವಿ ಸರ್.
ಸ್ಥಳೀಯರಿದ್ದಾರಾ? ಈಗ ಆನೆ ಇದರಲ್ಲಿ ಅದಕ್ಕೆ ಹಿಡಿಯುವ ಒಂದು ವ್ಯವಸ್ಥೆ ಕಳಿಸಿದ್ರೆ ಮಾಡಿದ್ರೆ ಏನಾದರೂ ಪ್ರೋಗ್ರಾಮ್?
ಸರ್, ಈಗಾಗಲೇ ಈಗ ಮಡಿಕೇರಿ ವಿಭಾಗದಲ್ಲಿ 4 ಆನೆಗಳನ್ನ ಹಿಡಿಲಿಕ್ಕೆ ಅನುಮತಿ ಸಿಕ್ಕಿದೆ ಸರ್. ಹಾಗೇನೆ ವಿರಾಜಪೇಟೆ ವಿಭಾಗದಲ್ಲಿ 2 ಆನೆಗಳನ್ನ ಹಿಡಿಲಿಕ್ಕೆ ಅನುಮತಿ ಸಿಕ್ಕಿದೆ ಸರ್. ಅದು ಈಗ ಮಳೆಗಾಲ ನೋಡಿಕೊಂಡು ನಾವು ಹಿಡಿಯೋ ಕಾರ್ಯಾಚರಣೆ ಮಾಡ್ತೀವಿ.
ವಿರಾಜಪೇಟೆ ವಲಯದಲ್ಲಿ 2 ಆನೆಗಳನ್ನು ಸೆರೆ ಹಿಡಿಯಲು ಅನುಮತಿ ಸಿಕ್ಕಿದ್ದು, ಮಳೆಗಾಲ ಕಳೆದ ತಕ್ಷಣ ಕಾರ್ಯಾಚರಣೆ ನಡೆಸಲಾಗುವುದು ಎಂದು ಅರಣ್ಯ ಅಧಿಕಾರಿಗಳು ಹೇಳಿದರು. ಸಭೆಯ ಆರಂಭದಲ್ಲಿ ಜಲಜೀವನ್ ಮಿಷನ್ ಯೋಜನೆ ವಿಳಂಬದ ಬಗ್ಗೆ ಚರ್ಚೆ ನಡೆಯಿತು. ಭೌಗೋಳಿಕವಾಗಿ ಕೊಡಗಿನ ಮನೆಗಳು ದೂರ ದೂರ ಇದ್ದು ಬೃಹತ್ ಟ್ಯಾಂಕಿ ಅಥವಾ ಬೋರ್ವೆಲ್ಗಳಿಂದ ನೀರು ಸರಬರಾಜು ಕಷ್ಟ ಸಾಧ್ಯವಾಗುತ್ತದೆ ಎಂದು ಜಿಲ್ಲಾಧಿಕಾರಿಗಳು ಗಮನ ಸೆಳೆದರು. ಇದೇ ವೇಳೆ ಕುಡಿಯುವ ನೀರಿನ ಪರೀಕ್ಷೆ ಮತ್ತು ಶುದ್ಧೀಕರಣದ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕೆಂದು ಜಿಲ್ಲಾಧಿಕಾರಿ ಸೂಚನೆ ನೀಡಿದರು. ಸಭೆಗೆ ಗೈರು ಹಾಜರಾಗಿದ್ದ ಕಾವೇರಿ ನೀರಾವರಿ ನಿಗಮ ಮತ್ತು ಕಾಫಿ ಮಂಡಳಿ ಅಧಿಕಾರಿಗಳಿಗೆ ನೋಟಿಸು ಜಾರಿ ಮಾಡುವಂತೆ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟರು.
ಕಟ್ಟಿದ್ರೆ ಅಂದ್ರೆ ನಾವು 20-30 ಮನೆಗಳಿಗೆ ಕೊಡ್ಬೋದು. ಪ್ರತಿ ಇದು 30-40 ಇದು ಮನೆಗಳಿಗೆ ನಾವು ಒಂದು ಹೊಸದಾಗಿ ಹೊಸದು ಟ್ಯಾಂಕ್ ಕಟ್ಟಕ್ಕೆ ಅದು ಸಮಸ್ಯೆ ಬರ್ತಿತ್ತು. ಅದು ಆದಮೇಲೆ ಒಂದು ಗ್ರಾವಿಟಿ ಟ್ಯಾಂಕ್ ಮಾಡಬೇಕಂದ್ರೆ ಅದು ಗುಡ್ಡಗಳು ಪ್ರದೇಶ ಇರೋದ್ರಿಂದ ಅದು ಕೆಪಾಸಿಟಿ ಜಾಸ್ತಿ ಮಾಡೋಕ್ಕೆ ಆಗಲಿಲ್ಲ. ಸೊ ಅದರಲ್ಲಿ ಏನಾಗ್ತಿತ್ತು ಸರ್, ಅದು ಮೊದಲನೇ ನಾವು ಓನ್ ಸೋರ್ಸಿಂದ ಮಾಡೋದು, ಅಂದರೆ ಅದು ಬೋರ್ವೆಲ್ ತಗೊಂಡು ಒಂದು ನಮ್ಮ ಇದರಲ್ಲಿ ಮಾಡೋದು. ಬಟ್ ಇದರಲ್ಲಿ ಕೂಡ ಏನಾಗುತ್ತೆ ಸರ್, ಅದು ಕೆಲವೊಂದು ಕಡೆ ಇಲ್ಲಿ ನಮ್ಮ ಅದು ಗುಡ್ಡಗಳು ಪ್ರದೇಶದಿಂದ aquifers are not found at appropriate depths.
ದೂರಿಂದ ಕಾಣುತ್ತೆ ಅಂದ್ರೆ ಎಲ್ಲ ಅದು ನೀರು ಚೆನ್ನಾಗಿ ಬರ್ತದೆ, but it is all surface water. Underground water, because of the geological structure, is not available each and everywhere. ಇಲ್ಲಿ ಸಿಕ್ಕಿದ್ರೆ ಒಳ್ಳೇದು, ಬೇರೆ ಕೆಲವು ಕಡೆ ಇದು ಸಿಗೋದಿಲ್ಲ ಅಂತ, because all talukas are different in nature. ಅದರಲ್ಲಿ ಏನಾಗುತ್ತೆ, ಹೌಸ್ ಟು ಹೌಸ್ ಟ್ಯಾಪ್ ಕೊಡ್ಬೇಕಂದ್ರೆ ನಮಗೆ ಸೋರ್ಸ್ ಬೇಕಾಗುತ್ತೆ. ಬೋರ್ವೆಲ್ ಯಾವವರೆಗೆ ಇದು ಚೆನ್ನಾಗಿ ನಡೀತದೆ ಅಂದ್ರೆ ಇದು ಒಳ್ಳೇದು, ಅದು ಆದ್ಮೇಲೆ ಆಗಲ್ಲ. ಮತ್ತೆ ಓಪನ್ ಸೋರ್ಸ್ ಅಂದ್ರೆ ಇದು ಪಾಂಡ್ ಆಗಲಿ ಅಥವಾ ಅದು ಸ್ಟ್ರೀಮ್ ಆಗಲಿ, ಅದರಿಂದನೂ ಕೂಡ ಕೊಡೋಕೆ ಆಗಲ್ಲ, because that is not safe, we have to treat it. So that is a practical issue that we are facing. Because of this reason only ಈಗ ಇಲ್ಲಿ ಇದು ಯಾರು ಇಂಟ್ರೆಸ್ಟ್ ಕೂಡ ತೋರಿಸಿಲ್ಲ ಟೆಂಡರ್ ಅಲ್ಲಿ. ಯಾಕೆಂದ್ರೆ ಬೇರೆ ಕಡೆ ಹೋದ್ರೆ ಇದು ಸ್ಟ್ರೇಟ್ ಪೈಪ್ ನೀವು ಹಾಕ್ಬಹುದು, ಆರಾಮಾಗಿ ಕೆಲಸ ಆಗುತ್ತೆ. ಇದರಲ್ಲಿ ಪೈಪ್ ಲೆಂತ್ ಕಡಿಮೆ ಇರಬಹುದು, ಬಟ್ ಇದು ನಮ್ಮ ಟೆರೇನ್ ಅನ್ಡ್ಯುಲೇಟಿಂಗ್ ಇರೋದ್ರಿಂದ ಕೆಲವು ಸತಿ ಅವರಿಗೆ ಎಕ್ಸ್ಟ್ರಾ ಪಂಪ್ ಕೂಡ ಆಗ್ಬೇಕಂದ್ರೆ, ಯಾಕೆಂದ್ರೆ ಕೆಳಗಡೆ ಹೋಗಿ ಮತ್ತೆ ಮೇಲೆ ಬರಬೇಕು, ಮತ್ತೆ ಕೆಳಗಡೆ ಹೋಗ್ಬೇಕು, ಮತ್ತೆ ಇದು ಹಿಂಗೆ ಹೋಗ್ಬೇಕಂತ. So these are some of the practical issues of our Kodagu district. So ಈಗ ತಾವು
ಸರಿ, ನೀವು I just ನನಗೆ.
ಯಾರು ಬಂದಿಲ್ಲ.
ಶಾಸಕ ಡಾಕ್ಟರ್ ಮಂತರ್ಗೌಡ, ಸಿಇಒ ಆನಂದ್ ಪ್ರಕಾಶ್ ಮೀನಾ, ಎಸ್ಪಿ ರಾಮರಾಜನ್, ಎಎಸ್ಪಿ ಸುಂದರ್ರಾಜ್ ಸಭೆಯಲ್ಲಿದ್ದರು.